ನಮಸ್ಕಾರ, Pakashaastra ಚಾನಲ್ಗೆ ಸ್ವಾಗತ. ನಾನು ಸುರೇಖಾ ತಳ್ವಾರ್. ಇವತ್ತು ನಾನು ಪ್ರೆಸ್ಟೇಜ್ ಕಂಪ್ನಿ ಪಾತ್ರೆಗಳು ತಂದಿದ್ದೀನಿ. ಅದು ಫಿಫ್ಟಿ ಪರ್ಸೆಂಟಲ್ಲಿ ತಂದಿದ್ದೀನಿ. ಈ ಥರ ಪಾತ್ರೆಗಳು ಫ್ಯಾಕ್ಟ್ರಿ ಔಟ್ಲೆಟಲ್ಲಿ ಸಿಗುತ್ತೆ, ಅದು ಫಿಫ್ಟಿ ಪರ್ಸೆಂಟಲ್ಲೇ ಸಿಗುತ್ತೆ. ಅದು ಯಾವಾಗ ಸಿಗುತ್ತಂದರೆ ಪ್ರತಿ ವರ್ಷ ಅದು ಈ ಥರ ಆಫರ್ನ ಇಟ್ಟಿರ್ತಾರೆ. ಡಿಸೆಂಬರ್ ಇಪ್ಪತ್ತರಿಂದ ಜನವರಿ ಇಪ್ಪತ್ತರವರೆಗೂ ನೀವು ಹೋಗಿ ತೊಗೋಬೋದು. ಆ ಟೈಮಲ್ಲಿ ಫಿಫ್ಟಿ ಪರ್ಸೆಂಟಲ್ಲಿ ಸಿಗುತ್ತೆ. ಇಲ್ಲಾಂದರೆ ನೀವು ಬೇರೆ ಟೈಮಲ್ಲಿ ತೊಗೊಳ್ಬೇಕು ಅಂತ ಅನ್ಸಿದ್ರೆ ಮೂವತ್ತು ಪರ್ಸೆಂಟು ಯಾವಾಗಲೂ ಇಟ್ಟಿರ್ತಾರೆ. ಅದು ಜನವರಿ ಇಪ್ಪತ್ತನೇ ನಂತರ ಡಿಸೆಂಬರ್ ಇಪ್ಪತ್ತನೇ ತಾರೀಕುವರೆಗೂ, ಅಂದರೆ ಒಂದು ವರ್ಷ ಪೂರ್ತಿ ನಿಮಗೆ ನೀವು ಗೋಡೌನ್ಗೆ ಏನಾದರೂ ಹೋದರೆ ತರ್ಟಿ ಪರ್ಸೆಂಟಲ್ಲಿ ಈ ಪಾತ್ರೆಗಳೆಲ್ಲ ಸಿಕ್ಕೇ ಸಿಗುತ್ತೆ. ಇಲ್ಲ ತೀರಾ ಕಡಿಮೆ ರೇಟಲ್ಲಿ ಬೇಕು ನಮಗೆ ಅಂದರೆ ನೀವು ಡಿಸೆಂಬರ್ ಇಪ್ಪತ್ತರಿಂದ ಜನವರಿ ಇಪ್ಪತ್ತನೇ ತಾರೀಕುವರೆಗೂ ಪ್ರತಿ ವರ್ಷ ಇರುತ್ತೆ, ನೀವು ಹೋಗಿ ಪರ್ಚೇಸ್ ಮಾಡ್ಕೋಬಹುದು. ಪ್ರೆಸ್ಟೇಜ್ ಕಂಪ್ನಿ ಯಾವುದೇ ಪಾತ್ರೆ ಇದ್ರೂ ಅದೇ ರೇಟಲ್ಲೇ ಸಿಗುತ್ತೆ. ಅದು ಯಾವುದೇ ಥರ ಅಂಗಡಿಗಳಲ್ಲಿ ಸಿಗಲ್ಲ, ನೀವು ಫ್ಯಾಕ್ಟ್ರಿ ಔಟ್ಲೆಟ್ಗೆ ಹೋಗಬೇಕಾಗತ್ತೆ. ನಾವು ಈ ಪಾತ್ರೆಗಳು ಪರ್ಚೇಸ್ ಮಾಡೋಕ್ಕಿಂತ ಮೊದಲು ನಾವು ಅಮೆಜಾನ್ನಲ್ಲಿ, ಫ್ಲಿಪ್ಕಾರ್ಟಲ್ಲೆಲ್ಲ ಇದ್ರದ್ದು ಪ್ರೈಸ್ನ ನಾನು ಚೆಕ್ ಮಾಡಿ ಹೋದೆ. ಇದಕ್ಕೆ ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇದೆ. ಫ್ಲಿಪ್ಕಾರ್ಟಲ್ಲಿ, ಅಮೆಝಾನಲ್ಲೇ ನಾನು ನಾಲ್ಕು ಸಾವಿರದ ಎರಡು ನೂರು ರೂಪಾಯಿ ಇದ್ರದ್ದು ಪ್ರೈಸ್ ಇತ್ತು. ಅದು ಆಫರ್ ಇದ್ದು ಇಷ್ಟೇ ಪ್ರೈಸ್ ಇತ್ತು. ಇದನ್ನು ನಾವು ಫಿಫ್ಟಿ ಪರ್ಸೆಂಟಲ್ಲಿ ತೊಗೊಂಡು ಬಂದೆ. ಇದು ಐದು ಲೀಟ್ರ್ ಕುಕ್ಕರು, ಇದಕ್ಕೆ ಹಾಫ್ ಪ್ರೈ ಪ್ರೈಸಲ್ಲಿ ಕೊಡ್ತಾರೆ. ಇದು ಐದು ಸಾವಿರ ಇತ್ತು ಇದಕ್ಕೆ, ಅಂದರೆ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇತ್ತು. ಅಲ್ಲಿ ಈ ಡಿಸೆಂಬರಿಂದ ನಾವು ಜನವರಿ ಇಪ್ಪತ್ತರವರೆಗೂ ಹೋದರೆ ಇದು ಹಾಫ್ ಪ್ರೈಸಲ್ಲಿ ತೊಗೋಬಹುದು. ಈ ಪಾತ್ರೆಗಳು ನಾನು ಎಲ್ಲಿ ತೊಗೊಂಡಿದ್ದೀನಿ ಅಂತ ಇದರ ಅಡ್ರೆಸ್ನ ಬಂದು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ನೀವು ನೋಡ್ಬೋದು. ಅಲ್ಲಿ ಇಲ್ಲಿ ಎಲ್ಲ ಕಡೆ ಫ್ಯಾಕ್ಟ್ರಿಗಳಲ್ಲೂ ಸಿಗುತ್ತೆ. ನಿಮ್ಮ ಮನೆಗೆ ಯಾವ್ದು ಹತ್ತಿರ ಆಗಿರುತ್ತೋ ಅಲ್ಲಿ ಹೋಗಿ ನೀವು ಪರ್ಚೇಸ್ನ ಮಾಡ್ಕೋಬಹುದು. ಬನ್ನಿ ಈಗ ಅನ್ಬಾಕ್ಸಿಂಗ್ ಮಾಡಿ ತೋರಿಸ್ತೀನಿ. ಮೊದಲಿಗೆ ನಾನು ಕುಕ್ಕರ್ನ ತೋರಿಸ್ತೀನಿ, ಆಮೇಲೆ ಪಾತ್ರೆಗಳನ್ನು ನೋಡ್ಕೊಳ್ಳೋಣ. ನೋಡಿ, ಅವರು ಹೊಸ ಬಾಕ್ಸೇ ಕೊಡ್ತಾರೆ ನಮಗೆ. ಆಫರ್ ಅಂತ ಏನು ಹಳೆ ಪಾತ್ರೆಯ ಆ ಥರದ್ದೇನಿರಲ್ಲ, ಹೊಸ ಬಾಕ್ಸನ್ನೇ ಓಪನ್ ಮಾಡಿ ಕೊಟ್ಟಿರ್ತಾರೆ. ನೋಡಿ, ಈ ಕುಕ್ಕರ್ದು ಮ್ಯಾನ್ಯುವಲ್ ಬುಕ್ ಕೂಡ ಕೊಟ್ಟಿದ್ದಾರೆ ಇದ್ರ ಜೊತೆಗೆ. ಇದು ಏನಿದೆ ಅಂತ ನೋಡೋಣ ಈಗ. ನೋಡಿ, ಈ ಥರ ಒಂದು ಲಿಡ್ ಕೊಟ್ಟಿದ್ದಾರೆ, ಇದಕ್ಕೆ ಮುಚ್ಚಳ ಕೊಟ್ಟಿದ್ದಾರೆ. ಇದು ನಾವು ಪರ್ಚೇಸ್ ಮಾಡಿರೋದು ಐದು ಲೀಟ್ರ್ ಕುಕ್ಕರ್ ಇದು. ಇದಕ್ಕೆ ಒರಿಜಿನಲ್ ಪ್ರೈಸ್ ಬಂದು ಐದು ಸಾವಿರ, ಇದಕ್ಕೆ ನಾವು ಕೊಟ್ಟಿರೋದು ಹಾಫ್ ಪ್ರೈಸು, ಅಂದರೆ ಎರಡೂವರೆ ಸಾವಿರ. ನೋಡಿ, ಈ ಕುಕ್ಕರ್ದು ಮೆಕ್ಯಾನಿಸಮ್ಮು ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ, ಮುಂಚೆ ಇರೋ ಕುಕ್ಕರ್ನೆಲ್ಲ ನಾವು ತುಂಬ ಕಷ್ಟಪಟ್ಟು ಹಾಕಬೇಕಾಗಿತ್ತು. ಸುಮ್ಮನೆ ಜಸ್ಟ್ ಈ ಥರ ತಿರುಗಿಸ್ಬಿಟ್ಟು ಓಪನ್ ಮಾಡ್ಬೋದು ನೋಡಿ. ಮತ್ತು ನಾವು ಈ ಥರ ಕ್ಲೋಸ್ ಮಾಡೋದು ತುಂಬ ಈಸಿ ಇದೆ. ನಾವು ಸುಮ್ಮನೆ ಜಸ್ಟ್ ಈ ಥರ ಲಾಕ್ ಮಾಡಿಬಿಟ್ರೆ ನಾವು ಈಸಿಯಾಗಿ ಈ ಕುಕ್ಕರ್ ಮುಚ್ಚಳನ ಮುಚ್ಚಬಹುದು. ನೋಡಿ, ಇದ್ರ ಲಿಡ್ಡು ಸಪ್ರೇಟಾಗಿ ಕೊಟ್ಟಿದ್ರು, ನಾನು ಹಾಕಿದ್ದೀನಿ.
ತುಂಬ ಈಸಿಯಾಗಿ ಇದನ್ನು ಓಪನ್ನು ಕ್ಲೋಸು ಮಾಡ್ಬೋದು. ನೋಡಿ, ಇದಾಯಿತು. ಇದು ಏನಕ್ಕೆ ಕೊಟ್ಟಿದ್ದಾರೆ ಈ ಮುಚ್ಚಳ ಅಂದರೆ, ನಾವು ಇದನ್ನು ಪಾತ್ರೆ ಥರನೂ ಯೂಸ್ ಮಾಡ್ಬೋದು, ಕುಕ್ಕರಾಗಿನೂ ಯೂಸ್ ಮಾಡ್ಬೋದು. ನೋಡಿ, ಇದರಲ್ಲಿ ನಾವು ರೈಸ್ ಐಟಮ್ ಮಾಡ್ಕೊಳ್ಳೋದಕ್ಕೆ, ಇಲ್ಲಾಂದರೆ ಸಾಂಬಾರು ಮಾಡ್ಕೊಳ್ಳೋದಕ್ಕೆ ಒಂದು ಎಕ್ಸ್ಟ್ರಾ ಪಾತ್ರೆನೇ ಬೇಡ. ಯಾಕಂದರೆ ಇದರಲ್ಲೇ ನಾವು ಸಾಂಬಾರು ಅಡುಗೆ ಪಾತ್ರೆ ಥರನೂ ಯೂಸ್ ಮಾಡ್ಕೋಬೋದು, ಕುಕ್ಕರ್ ಥರನೂ ಯೂಸ್ ಮಾಡ್ಬೋದು. ನೋಡಿ, ಈ ಥರ ನಾವು ಸಪ್ರೇಟಾಗಿ ಯೂಸ್ ಮಾಡಿದ್ರೆ ಇದು ಒಂದು ಸಾಂಬಾರು ಪಾತ್ರೆ ಥರನೂ ಯೂಸ್ ಮಾಡ್ಬೋದು. ನೋಡಿ, ಇದು ಏನಕ್ಕೆ ಕೊಟ್ಟಿದ್ದಾರೆ ಅಂದರೆ, ಈ ಥರ ನಾವು ಸಾಂಬಾರು ಮಾಡಿದಾಗ ಒಂದು ಚಮಚ ಇದ್ರ ಜೊತೆ ಇಡಬೇಕಾಗತ್ತೆ. ಹಿಂಗೆ ಮೇಲೆ ಇಟ್ಕೊಂಡ್ರೆ ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ನೋಡಿ, ಎಷ್ಟು ಈಸಿಯಾಗಿ ಇಡ್ಬೋದು. ಅದಕ್ಕೆ ಇದು ಕೂಡ ಈ ಥರ ಕೊಟ್ಟಿದ್ದಾರೆ. ನೋಡಿ, ನಾವು ಸಾಂಬಾರು ಏನಾದರೂ ಕುದಿಯೋದಕ್ಕಿಟ್ಟಾಗ ಅದು ಪ್ಲೇಟ್ ಮೇಲೆ ಪೂರ್ತಿ ಕ್ಲೋಸ್ ಆಗಿರೋ ಪ್ಲೇಟ್ನ ನಾವು ಮೇಲೆ ಇಟ್ಬಿಟ್ರೆ ಈ ಸೈಡಲ್ಲೆಲ್ಲ ನೀರು ಥರ ಸೋರುತ್ತೆ, ಸಾಂಬಾರು ಆಚೆ ಬರುತ್ತೆ. ಈ ಥರ ಈ ಹೋಲ್ ಇರೋದ್ರಿಂದ ತುಂಬ ಈಸಿಯಾಗಿ ನಾವು ಇದನ್ನು ಮುಚ್ಚಿಬಿಟ್ಟು ಆರಾಮಾಗಿ ನಾವು ಬೇಯಿಸ್ಕೊಬೋದು. ಅದು ಏರ್ ಹೋಗೋಕ್ಕೆ ಈ ಥರದೊಂದು ಹೋಲ್ ಕೊಟ್ಟಿದ್ದಾರೆ. ಬನ್ನಿ, ಈಗ ನೆಕ್ಸ್ಟ್ ಪಾತ್ರೆಗಳು ಏನೇನು ತೊಗೊಂಡಿದ್ದೀನಿ ಅಂತ ನಿಮಗೆ ನಾನೀಗ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಇದು ಹಾಲು ಕಾಯ್ಸೋಕ್ಕೂ ಆಗುತ್ತೆ, ನೀವು ಬೇರೆ ಏನಾದರೂ ಅಡುಗೆ ಮಾಡ್ಕೊಳ್ಳೋದಾದರೆ ಅಡುಗೆ ಮಾಡ್ಕೊಳ್ಳೋದಕ್ಕೂ ಆಗುತ್ತೆ. ಇದು ಇನ್ನೊಂದು ಏನಪ್ಪ ಅಂದರೆ ಈ ಪಾತ್ರೆದ ವಿಶೇಷತೆ, ನೀವು ಇಂಡಕ್ಷನ್ ಮೇಲೂ ಯೂಸ್ ಮಾಡ್ಬೋದು ಈ ಪಾತ್ರೆನ.
ಇಂಡಕ್ಷನ್
ನೋಡಿ, ಈ ಪಾತ್ರೆ ಇದನ್ನು ನಾವು ಇದು ಕೂಡ ಇದಕ್ಕೆ ಫಿಫ್ಟಿ ಪರ್ಸೆಂಟ್ ಕೊಟ್ಟು ತೊಗೊಂಡಿದ್ದೀವಿ. ಇದು ಇಂಡಕ್ಷನ್ ಸ್ಟವ್ ಮೇಲೆ ಕೂಡ ಯೂಸ್ ಮಾಡ್ಬೋದು, ನಾರ್ಮಲಾಗಿ ಸ್ಟವ್ ಮೇಲೆ ಕೂಡ ಇದನ್ನು ಯೂಸ್ ಮಾಡ್ಬೋದು ಈ ಪಾತ್ರೆನ. ನೋಡಿ, ಈ ಪಾತ್ರೆಗೆ ಇದು ಲಿಡ್ ಇದೆ, ಇದಕ್ಕೆ ಮೂರು ಹೋಲ್ ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಬೇಯಿಸಬೇಕಾದ್ರೆ ಸೈಡಲ್ಲೆಲ್ಲ ಚೆಲ್ಲಲ್ಲ, ಹಾಗಾಗಿ ತುಂಬ ಈಸಿಯಾಗಿ ನಾವು ಕುದಿಯೋ ಪಾತ್ರೆ ಮೇಲೆ ಇದನ್ನು ಮುಚ್ಚಳನ ಮುಚ್ಚಬಹುದು. ಬನ್ನಿ, ಈ ಪಾತ್ರೆದು ಒರಿಜಿನಲ್ ಪ್ರೈಸ್ ನಿಮಗೆ ತೋರಿಸ್ತೀನಿ ಎಷ್ಟಿದೆ ಅಂತ. ಇಲ್ಲಿ ನೋಡ್ಬೋದು ನೀವು, ಒಂದು ಸಾವಿರದ ನೂರ ಎಂಬತ್ತು ರೂಪಾಯಿ ಇದ್ರದ್ದು ಒರಿಜಿನಲ್ ಪ್ರೈಸ್ ಇದೆ. ಇದ್ರ ಮೇಲೆ ಈ ಥರ ಹಾಕ್ಕೊಡ್ತಾರೆ ನೋಡಿ, ಇದ್ರ ಕೋಡ್ ನಂಬರು. ಆಮೇಲೆ ಇದು ಐದುನೂರ ತೊಂಬತ್ತು ರೂಪಾಯಿ, ಯಾಕಂದರೆ ಇದು ಹಾಫ್ ಪ್ರೈಸು ಐದುನೂರ ತೊಂಬತ್ತು ರೂಪಾಯಿ ಇದ್ರದ್ದು ಈ ಪಾತ್ರೆದು. ನೋಡಿ, ಈ ಪಾತ್ರೆದು ವಿಶೇಷತೆ ಏನಂದರೆ ಈ ಹ್ಯಾಂಡಲ್ಲು ತುಂಬ ಹಾರ್ಡಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿಯಾಗಿದೆ. ಇದ್ರ ರಿವಿಟ್ ಕೂಡ ತುಂಬ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದೆ, ಮತ್ತು ಹೆವಿಯಾಗಿ ಕೂಡ ಇದೆ. ಇದು ಪಾತ್ರೆ ತುಂಬ ದಪ್ಪ ಇದೆ. ಒಂದ್ಸಲ ನಾವು ಬಿಸಿ ಮಾಡಿಟ್ಟಾಗ ತುಂಬ ಹೊತ್ತು ಬಿಸಿಯಾಗಿರುತ್ತೆ. ನೋಡಿ, ಇಲ್ಲಿ ಕೂಡ ಪ್ರೆಸ್ಟೇಜ್ ಅಂತ ಬರೆದಿದ್ದಾರೆ. ನಾನು ಈ ಥರ ಪಾತ್ರೆಗಳು ತುಂಬ ಬಳಸಿದ್ದೀನಿ, ಯಾಕಂದರೆ ಬೇಗನೆ ಹ್ಯಾಂಡ್ಲ್ ಹೋಗ್ಬಿಡುತ್ತೆ. ಈ ಪ್ರೆಸ್ಟೇಜ್ ಪಾತ್ರೆಗಳು ಕೂಡ ಬಳಸಿದ್ದೀನಿ. ನಂದು ಹತ್ತು ಹದಿನೈದು ವರ್ಷದಿಂದ ಒಂದು ಈ ಥರದ್ದು ಸೇಮ್ ಚಿಕ್ಕದೊಂದು ಪಾತ್ರೆ ಇದೆ, ಇದರ ಹ್ಯಾಂಡಲ್ ತುಂಬಾ ಚೆನ್ನಾಗಿದೆ. ನೋಡಿ, ಇದ್ರದ್ದು ಲಿಡ್ಡು ಅಷ್ಟೊಂದೇನು ಹೆವಿ ಇಲ್ಲ, ನಾರ್ಮಲ್ ಆಗಿದೆ. ಇದನ್ನು
ಹಿಂಗೆ ಹೊಡ್ತಾರೆ.
ನೋಡಿ, ಇದ್ರ ಮುಚ್ಚಳ ಬಂದು ಅಷ್ಟೊಂದೇನು ಹೆವಿ ಇಲ್ಲ, ಸ್ವಲ್ಪ ತೆಳುವಾಗೇ ಇದೆ, ಆದರೂ ಚೆನ್ನಾಗಿದೆ, ಪರವಾಗಿಲ್ಲ. ನೋಡಿ, ನೆಕ್ಸ್ಟ್ ನಾನು ಓಪನ್ ಮಾಡಿ ತೋರಿಸ್ತೀನಿ. ಇದೇ ಸೇಮ್ ಪಾತ್ರೆ ಇದೆ, ಅದು ಸ್ವಲ್ಪ ಚಿಕ್ಕ ಸೈಜ್ ತೊಗೊಂಡಿದ್ದೀನಿ. ಅದಕ್ಕೆ ಲಿಡ್ ಸ್ವಲ್ಪ ಬೇರೆ ಥರದ್ದು ಬಂದಿದೆ. ನೋಡಿ, ಈ ಥರ ಚಿಕ್ಕ ಸೈಜ್ ತೊಗೊಂಡಿದ್ದೀನಿ. ಇದು ಕೂಡ ತುಂಬ ಹೆವಿಯಾಗಿದೆ, ಹ್ಯಾಂಡಲ್ ಕೂಡ ತುಂಬಾ ಚೆನ್ನಾಗಿದೆ ಇದ್ರದ್ದು ಕೂಡ. ಇದಕ್ಕೆ ಲಿಡ್ ಬಂದು ಈ ಥರ ಗ್ಲಾಸದ್ದು ಕೊಟ್ಟಿದ್ದಾರೆ. ಇದಕ್ಕೂ ನೋಡಿ ಸ್ಪೂನ್ ಇಡೋದಕ್ಕೆ ಕೊಟ್ಟಿದ್ದಾರೆ. ನೋಡಿ, ಇದ್ರ ಹ್ಯಾಂಡಲ್ ಬಂದು ಈ ಥರ ರಬ್ಬರ್ದು ಮಾಡಿದ್ದಾರೆ, ತುಂಬ ಸ್ವಲ್ಪ ಲಾಂಗ್ ಆಗಿದೆ. ಇದು ಚಿಕ್ಕದಾಗಿರೋದ್ರಿಂದ ಚಿಕ್ಕ ಹ್ಯಾಂಡಲ್ ಕೊಟ್ಟಿದ್ದಾರೆ. ಇದೊಂಥರ ಪ್ಲಾಸ್ಟಿಕ್ ಥರ ಇದೆ. ಇದು ಬಿಸಿ ಆಗಲ್ಲ, ಇದು ಕೂಡ ಬಿಸಿ ಆಗಲ್ಲ. ಇದಕ್ಕೆ ಮೇಲೆ ಸ್ಪೂನ್ ಇಡೋದಕ್ಕೆ ಇದಕ್ಕೂ ಕೂಡ ಹೋಲ್ ಕೊಟ್ಟಿದ್ದಾರೆ. ಬಾಯ್ಲ್ ಆಗಬೇಕಾದ್ರೆ ಇದು ಆರಾಮಾಗಿ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟೆ ನಾವು ಬೇಯಿಸ್ಕೋಬಹುದು. ಈ ಥರದ್ದು ನಾನು ಎರಡು ತಗೊ ನೋಡಿ, ಈ ಥರದ್ದು ಎರಡು ಪಾತ್ರೆಗಳು ತಗೊಂಡಿದ್ದೀನಿ. ಇದು ಒಳಗಡೆ ನೋಡೋಕ್ಕಾಗಲ್ಲ, ಇದು ಒಳಗಡೆ ಬೇಯೋದನ್ನು ನಾವು ಇದ್ರ ಮುಖಾಂತರ ನೋಡಿಬಿಟ್ಟು ನಾವು ಬೆಂದಿರೋದನ್ನು ನೋಡ್ಕೋಬಹುದು. ಈ ಪಾತ್ರೆ ಕೂಡ ತುಂಬ ಹೆವಿಯಾಗಿದೆ, ಚೆನ್ನಾಗಿದೆ, ದಪ್ಪಾಗಿದೆ. ಒಂದ್ಸಲ ನಾವು ಬಿಸಿ ಮಾಡಿಟ್ರೆ ಮಿನಿಮಮ್ ಒಂದು ಅರ್ಧದಿಂದ ಒಂದು ಗಂಟೆವರೆಗೂ ನಾವು ಇದನ್ನು ಈ ಪಾತ್ರೆಯಲ್ಲಿ ಬಿಸಿಯಾಗೇ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ಇದು ಸ್ವಲ್ಪ ದೊಡ್ಡದಾಗಿದೆ, ಇದಕ್ಕಿಂತಲೂ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ಇದಕ್ಕೆ ಅರವತ್ತು ರೂಪಾಯಿ ಅಷ್ಟೇನೆ ಕಡಿಮೆ ಆಗುತ್ತೆ. ಈ ಪಾತ್ರೆ ಸ್ವಲ್ಪ ದೊಡ್ಡದಾಗಿದೆ, ಇದಕ್ಕೆ ಐದುನೂರ ತೊಂಬತ್ತು, ಇದಕ್ಕೆ ಐದುನೂರ ಅರವತ್ತು ರೂಪಾಯಿ ಇದಕ್ಕೆ. ಬನ್ನಿ, ಈಗ ನೆಕ್ಸ್ಟ್ ಏನು ತಂದಿದ್ದೀವಿ ಅಂತ ತೋರಿಸ್ತೀನಿ. ಇದು ಸೇಮ್ ಪ್ರೈಸು, ಸ ಒಂದು ಸಾವಿರದ ನಾಲ್ಕುನೂರು ರೂಪಾಯಿ ಇತ್ತು ಇದು ಒರಿಜಿನಲ್ ಪ್ರೈಸು. ಇದಕ್ಕೆ ಏಳ್ನೂರು. ಆಮೇಲೆ ಇನ್ನೊಂದು ತೊಗೊಂಡಿದ್ದೀನಿ, ಇದಕ್ಕೆ ಕೂಡ ಏಳ್ನೂರು. ಇದಕ್ಕೆ ಲಿಡ್ ಬೇರೆ ಬೇರೆ ಥರ ಬಂದಿದೆ. ನೋಡಿ, ಈ ಕಡಾಯಿಗಳು ಎರಡೂ, ಇವು ನಾನ್ ಸ್ಟಿಕ್ ಎರಡೂ. ಇದು ತುಂಬ ಹ್ಯಾಂಡಲ್ ಕೂಡ ಗಟ್ಟಿಯಾಗಿದೆ. ಬೇರೆ ಹ್ಯಾಂಡಲ್ ತೊಗೊಂಡ್ರೆ ತುಂಬ ಬೇಗ ಹೋಗುತ್ತೆ ಬೇರೆ ಪಾತ್ರೆಗಳದ್ದು. ಇದು ಕೂಡ ತುಂಬಾ ಗಟ್ಟಿಯಾಗಿದೆ. ಇದು ಇಂಡಕ್ಷನ್ ಸ್ಟವ್ ಮೇಲೆ ಕೂಡ ಯೂಸ್ ಮಾಡ್ಬೋದು ಎರಡು ಪಾತ್ರೆಗಳು. ನೋಡಿ, ಇದಕ್ಕೆ ಒರಿಜಿನಲ್ ಪ್ರೈಸ್ ಬಂದು ತೌಸಂಡ್ ಫೋರ್ ಹಂಡ್ರೆಡು, ಇದಕ್ಕೆ ಸೆವೆನ್ ಹಂಡ್ರೆಡು, ಇದಕ್ಕೆ ಸೆವೆನ್ ಹಂಡ್ರೆಡು. ಇದು ಸ್ವಲ್ಪ ಡಿಸೈನ್ಗಳು ಬೇರೆ ಬೇರೆ ಅಂತ ಎರಡು ತೊಗೊಂಡಿರೋದು. ನೋಡಿ, ಇದು ಪ್ಯಾನ್ ಥರನೂ ಯೂಸ್ ಮಾಡ್ಬೋದು, ಕಡಾಯಿ ಥರನೂ ಯೂಸ್ ಮಾಡ್ಬೋದು. ನೋಡಿ, ಇದೆರಡು. ಇದಕ್ಕೆ ಲಿಡ್ಡು ಇದು ಈ ಥರ ಬಂದಿದೆ, ಗ್ಲಾಸದು ಕೊಟ್ಟಿದ್ದಾರೆ ಇದಕ್ಕೆ ಲಿಡ್ಡು. ಇದಕ್ಕೆ ಸ್ಟೀಲ್ದಿದೆ. ನೋಡಿ, ಇದು ಕೂಡ ಎರಡಕ್ಕೂ ಯೂಸ್ ಆಗುತ್ತೆ. ನೋಡಿ, ಇದು ಇದಕ್ಕೆ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಇದು ಎರಡಕ್ಕೂ ಯೂಸ್ ಆಗುತ್ತೆ. ನೋಡಿ, ಈ ಥರದ್ದು ಎರಡು ತೊಗೊಂಡಿದ್ದೀವಿ. ಇಷ್ಟು ಪಾತ್ರೆಗಳು ನಾವು ಪ್ರೆಸ್ಟೇಜ್ದು ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ತೊಗೊಂಡು ಬಂದಿದ್ದೀವಿ. ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಹೇಳಿ ಯಾವುದೇ ಥರ ಹಳೆ ಪಾತ್ರೆಗಳೇನು ಕೊಡಲ್ಲ, ಹೊಸ ಕವರನ್ನೇ ಓಪನ್ ಮಾಡಿಬಿಟ್ಟು ಕೊಡ್ತಾರೆ. ಅದು ಇನ್ನೊಂದೇನೆಂದರೆ ಇದು ಕ್ಲಿಯರೆನ್ಸ್ ಕೂಡ ಇರ್ಬೋದು. ಹಂಗಂತ ನಮಗೆ ಹಳೆ ಪಾತ್ರೆ ಅಂತ ಯಾವುದೂ ಹಳೇದಿರಲಿಲ್ಲ ಇದರಲ್ಲಿ, ಎಲ್ಲ ಹೊಸದನ್ನೇ ಪ್ಯಾಕ್ ಓಪನ್ ಮಾಡೇ ಕೊಡ್ತಾರೆ ಇದನ್ನೆಲ್ಲ.
ನೋಡಿ, ಈ ಜನವರಿಯಲ್ಲಿ ನಾನು ಇಷ್ಟು ಪಾತ್ರೆಗಳು ಫಿಫ್ಟಿ ಪರ್ಸೆಂಟ್ ಆಫರಲ್ಲಿ ಪ್ರೆಸ್ಟೀಜ್ ಕಂಪ್ನಿ ಪಾತ್ರೆಗಳು ತೊಗೊಂಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.